ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಗೆ ಸುಬ್ಬ ಜೈಲಿಂದ ಹೊರಗೆ ಬಂದಿರ್ತಾನೆ. ಅವ್ನು ಬಂದಿದ ತಕ್ಷಣ ಅವನ ಹುಡುಗರೆಲ್ಲ ಅವನಿಗೆ ಹಾರ ಹಾಕಿ ಖುಷಿ ಪಡ್ತಿರ್ತಾರೆ. ಏಯ್, ನನಗೆ ಯಾಕೋ ಹಾರ ಹಾಕ್ತಿದ್ದೀರಾ? ನಾನೇನು MLA election ಗೆದ್ದು ಬಂದಿದ್ದೀನಿ, ನಾನು ಜೈಲ್ಗೆ ಹೋಗಿ ಬಂದಿರೋದು ಅಂತಾನೆ. ಇರ್ಬೋದಣ್ಣ, ನೀವೀಗ ಬಂದಿದ್ದೀರಲ್ಲ, ಜೈಲ್ಗೆ ಹೋಗಿ ಬಂದವ್ರು ತಾನೇ ದೊಡ್ಡ ಮನುಷ್ಯ ಆಗೋದು ಅಂತಾನೆ. ಏಯ್, ದೊಡ್ಡ ಮನುಷ್ಯ ಆಗೋಕೆ ನಾನೇನು ಗಾಂಧಿ ತಾತನ ಅಂತ ಹೇಳಿ ಹೂನಾರ ಕಿತ್ತಾಕಿ ಒಳಗೋಗ್ತಾನೆ ಕಾಗೆ ಸುಬ್ಬ. ಕಾಗೆ ಸುಬ್ಬ ಕೋಪದಲ್ಲಿರೋದು ನೋಡಿ, ಏನು ಸುಬ್ಬ ಏನು ಮಾತಾಡ್ತಾನೆ ಇಲ್ಲ ಅಂತಾನೆ ದಿನೇಶ. ಆ ಸೂರ್ಯ ನನ್ನನ್ನು ಜೈಲು ಕಳಿಸ್ಬಿಟ್ಟ, ಆ ಮಂಜ ನೋಡಿದ್ರೆ ಎಕ್ಸಾಮು ಬರೆದು ಮುಗಿಸ್ಬಿಟ್ಟ, ನಾನು ಅನ್ಕೊಂಡಿದ್ದು ಯಾವುದೂ ಆಗಲಿಲ್ಲ ಅನ್ನುವಾಗ ಟೆನ್ಷನ್ ಆಗಬೇಡ ಸುಬ್ಬ, ನಮಗೂ ಟೈಮ್ ಬರುತ್ತೆ, ಆಗ ಅವನನ್ನು ಹೊಡೆದಾಕಿದ್ರಾಯ್ತು ಅಂತಾನೆ ದಿನೇಶ. ಅವನನ್ನು ಅಷ್ಟು ಸುಲಭವಾಗಿ ಹೊಡೆಯೋಕ್ಕಾಗಲ್ಲ, ಸರಿಯಾಗಿ ಸಿಕ್ಕಿಸ್ಕೋಬೇಕು ಅಂತ ಕಾಗೆ ಸುಬ್ಬ ಹೇಳುವಾಗ, ಏನಣ್ಣ ಏನು ಮಾಡ್ಬೇಕು ಹೇಳಿ, ನಾವು ಮಾಡ್ತೀವಿ, ಅವನನ್ನು ಎತ್ತಾಕೊಂಡು ಬಂದು ಚೆನ್ನಾಗಿ ಹೊಡಿಬೇಕಾ ಅಂತಾನೆ. ಅದೇನು ಮಾಡಬೇಕು ಹೇಳೋಣ, ನಾವು ಮಾಡ್ತೀವಿ ಅಂತ ಕಾಗೆ ಸುಬ್ಬನ ಹುಡುಗ ಹೇಳ್ತಾನೆ. ಏಯ್ ಬಾರೋ ಇಲ್ಲಿ ಅಂತ ಹತ್ರಕ್ಕೆ ಕರೆದು ಕಾಗೆ ಸುಬ್ಬ ಅವನ ಕಪಾಲ್ ಕೊಡಿತಾನೆ. ನಮ್ಮನ್ನೆಲ್ಲ ಚೆನ್ನಾಗಿ ಹೊಡೆದು ಪೊಲೀಸ್ನವರು ಕರ್ಕೊಂಡೋಗೋ ಹಾಗೆ ಮಾಡಿದ್ದಾನೆ, ಅಂಥದ್ರಲ್ಲಿ ನೀನು ಹೇಗೋ ಅವ್ನಿಗೆ ಹೊಡಿತೀಯಾ ಅಂತ ಹೊಡಿತಾನೆ. ಅವನನ್ನು ನಾವಾಗ ನಾವೇ ಕರ್ಕೊಂಡು ಬಂದು ಹೊಡೆದು ಬಡ್ದು ಮಾಡೋಕ್ಕಾಗಲ್ಲ, ಅವನನ್ನು ಏನಿದ್ರು ಬುದ್ಧಿವಂತಿಕೆಯಿಂದ ಡೀಲ್ ಮಾಡಬೇಕು. ಅಣ್ಣ ಕಾರಲ್ಲಿ ಕದ್ದಿರೋ ಮಾಲ್ನ ಇಟ್ಬಿಟ್ರೆ ಅಂತಾನೆ ಒಬ್ಬ. ಅದೆಲ್ಲ ಆಗ್ಬರಲ್ಲ ಅಂತಾನೆ ಕಾಗೆ ಸುಬ್ಬ. ಏನು ಸುಬ್ಬ, ಅವನ ಕಾರಲ್ಲಿ ಡ್ರಗ್ಸ್ ಇಟ್ಬಿಟ್ರೆ ಹೇಗೆ ಅಂತಾನೆ ದಿನೇಶ. ಏನು ಮತ್ತೆ ನಾನು ಜೈಲಿಗೆ ಹೋಗ್ಲಿ ಅಂತ ಐಡಿಯಾ ಕೊಡ್ತಿದೀಯಾ? ನಾವೇನಾದರೂ ಹಾಗೆ ಮಾಡಿದ್ರೆ ನನ್ನ ಕಾರಲ್ಲಿ ಬೇರೆ ಯಾರೋ ಇಟ್ಟಿದ್ದಾರೆ, ಕಸ್ಟಮರ್ ಹೋಗೋ ಬರೋರು ಇಟ್ಟೋಗಿದ್ದಾರೆ ಅಂತ ತಪ್ಪಿಸ್ಕೊಂಡ್ಬಿಡ್ತಾನೆ. ಇದನ್ನೆಲ್ಲ ಮೀರಿ ಅವನಿಗೇನಾದರೂ ಮಾಡಬೇಕು, ಮತ್ತೇನು ಮಾಡೋದು ಅಂತಾನೆ ದಿನೇಶ. ಅದನ್ನೇ ಯೋಚನೆ ಮಾಡೋಣ ಅಂತಾನೆ ಕಾಗೆ ಸುಬ್ಬ. ನಾನು ಹೇಗಿದ್ರು ಈಗ ಬಂದಿದ್ದೀನಲ್ಲ, ಇನ್ಮೇಲೆ ಅವನು ನೆಮ್ಮದಿಯಾಗಿರೋ ಮಾತೇ ಇಲ್ಲ ಅಂತಾನೆ. ಈ ಕಡೆ ಕನಕ ಕುಸುಮ ಎಲ್ಲ ದೇವಸ್ಥಾನದ ಹತ್ರ ಇರ್ತಾರೆ. ಕನಕ ನೀನು ಹೋಗು, ಟೈಮ್ ಆಯಿತು, ನಾನು ನೋಡ್ಕೋತೀನಿ ಅಂತಾರೆ ಕುಸುಮ. ಇಲ್ಲಮ್ಮ ಇನ್ನೊಂದು ಸ್ವಲ್ಪ ಹೊತ್ತಿರ್ತೀನಿ ಅಂತ ಕನಕ ಹೇಳ್ತಾಳೆ. ಮಂಜನೂ ಕೂಡ ಅಲ್ಲಿಗೆ ಬರ್ತಾನೆ. ಏ ಮಂಜ, ನೀನು ಕೆಲ್ಸಕ್ಕೆ ಹೋಗಲ್ವಾ ಅಂತ ಕುಸುಮ ಕೇಳ್ತಾರೆ. ನೈಟು ಡೆಲಿವರಿ ಮಾಡಿದ್ದೀನಮ್ಮ, ಇವಾಗ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತಾನೆ. ನೈಟೆಲ್ಲ ಯಾಕೋ ಕೆಲಸ ಮಾಡ್ತೀಯಾ, ಬೆಳಿಗ್ಗೆ ಹೊತ್ತು ಮಾಡಿದ್ದೆ ಸಾಕಾಗಲ್ವಾ ಅಂತ ಕುಸುಮ ಹೇಳ್ತಿರ್ತಾರೆ. ಅಲ್ಲಿಗೆ ಮೀನಾ ಬರ್ತಾಳೆ. ಮಂಜ ನಿಂದ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೇಳ್ತಾಳೆ ಮೀನಾ. 2 ತಿಂಗಳು ಅಂತ ಹೇಳಿದಾರಕ್ಕ, ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ ಅಂತಾನೆ. ಹೇಗಿದ್ರು ನೀನು ಪಾಸ್ ಆಗ್ತೀಯಾ, ಮುಂದೆ ಏನು ಓದಬೇಕು ಅಂದ್ಕೊಂಡಿದ್ಯಾ, ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಮೀನಾ ಕೇಳ್ತಾಳೆ. ಅದೆಲ್ಲ ಏನೂ ಇಲ್ಲ ಅಕ್ಕ, ಮೊದಲು ಒಳ್ಳೆ ಕಂಪ್ನೀಲಿ ಕೆಲ್ಸಕ್ಕೆ ಹೋಗ್ತೀನಿ, ನಂತರ ಯಾವುದಾದ್ರೂ ಬಿಸ್ನೆಸ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಾನೆ. ಏ ಏನೋ ನೀನು, ನಮ್ಮಂಥವರೆಲ್ಲ ಬಿಸ್ನೆಸ್ ಮಾಡೋಕ್ಕಾಗುತ್ತಾ, ಅದಕ್ಕೆಲ್ಲ ಬಂಡವಾಳ ಬೇಡವಾ ಅಂತಾರೆ ಕುಸುಮ. ಅಯ್ಯೋ ಏನಮ್ಮ ನೀನು, ನಾಳೆನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡ್ತೀನಾ? ಯಾವುದಾದ್ರೂ ಒಳ್ಳೆ ಕಂಪ್ನಿಗೆ ಸೇರಿ ಅಲ್ಲೆಲ್ಲ ಟ್ರೈನಿಂಗ್ ತಗೊಂಡು ನಂತರ ಸ್ಟಾರ್ಟಪ್ ಮಾಡೋದು, ಇಷ್ಟೆಲ್ಲ ಡ್ರೀಮ್ ಇದೆಯಾ ನಿನಗೆ, ಪರವಾಗಿಲ್ವೇ ಅಂತಾಳೆ ಕನಕ.
ಡ್ರೀಮ್ ಏನೋ ಇದೆ, ಎಲ್ಲ ಆಗಬೇಕಲ್ಲ ಅಂತಾನೆ ಮಂಜ. ಯಾಕೋ ಮಂಜ ಹಾಗಂತೀಯ, ನಾನು ಬರೀ ಹೂ ಕೊಡ್ತಿದ್ದೆ ಅಷ್ಟೇ, ಈಗ ಡೆಕೋರೇಷನ್ ಎಲ್ಲ ಮಾಡ್ತಿಲ್ವಾ, ನಿನಗೂ ಹಾಗೆ ಆಗುತ್ತೆ ಬಿಡು ಅಂತಾಳೆ ಮೀನಾ. ಸರಿನಕ್ಕ, ನಾನು ಬರ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಮಂಜ ಹೋಗ್ತಾನೆ. ಕುಸುಮ ಅವರು ನಾನು ದೇವಸ್ಥಾನಕ್ಕೆ ಹೂ ಕೊಟ್ಟು ಬರ್ತೀನಿ ಅಂತ ಹೋಗ್ತಾರೆ. ಏನಕ್ಕ ತಲೆಗೆ ಹೂವೇ ಮುಡ್ದಿಲ್ಲ, ಹಾಗೆ ಬಂದ್ಬಿಟ್ಟಿದ್ಯಾ ಅಂತ. ಇರು ಸ್ವಲ್ಪ, ನಾನೇ ಹೂ ಮುಡಿಸ್ತೀನಿ ಅಂತೇಳಿ ಕನಕ ಮೀನಾಗೆ ಹೂ ಮುಡಿಸ್ತಾಳೆ. ಏನೇ ಕನಕ, ನನಗೆ ಮಾತ್ರ ಹೂ ಮುಡಿಸ್ತಿದೀಯಾ, ನಿನ್ನ ಮದುವೆ ಆಗಿ ನೀನು ಯಾವಾಗ ಮುಡ್ಕೊಳ್ಳೋದು ಅಂತಾಳೆ. ಎಷ್ಟು ದಿನ ಅಂತ ಲವ್ ಮಾಡ್ತಾ ಓಡಾಡ್ತಿರ್ತೀರಾ, ಮದುವೆ ಯಾವಾಗ ಅಂತಾಳೆ ಮೀನಾ. ಅವರು ಅದನ್ನೇ ಕೇಳ್ತಿದ್ದಾರಕ್ಕ, ಸ್ವಲ್ಪ ವೇಟ್ ಮಾಡಿ ಅಂತ ನಾನೇ ಅವ್ರಿಗೆ ಹೇಳಿದ್ದೀನಿ ಅಂತಾಳೆ. ಎಲ್ಲ ಕೂಡಿ ಬಂದಮೇಲೆ ಮದುವೆ ಆಗ್ಬಿಡ್ಬೇಕು, ನಾನು ಕೊಟ್ಟಿದ್ದ ದುಡ್ಡನ್ನ ಬ್ಯಾಂಕ್ ಹಾಕಿದೆ ಅಲ್ವಾ ಅಂತಾಳೆ ಮೀನಾ. ಹೌದಕ್ಕ, ಚಿನ್ನ ತಗೊಳಕ್ಕೆ ಅಂತ ಅಮ್ಮ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಸೇವ್ ಮಾಡ್ತಿದ್ದಾರೆ. ಹೌದು ಕನಕ, ಈಗ ಚಿನ್ನದ ರೇಟ್ ಬೇರೆ ಜಾಸ್ತಿ ಆಗ್ಬಿಟ್ಟಿದೆ ಅಂತಾಳೆ ಮೀನಾ. ನೀನೇನು ತಲೆ ಕೆಡ್ಸ್ಕೋಬೇಡ, ನಿಮ್ಮ ಭಾವ ಏನಾದರೂ ಮಾಡ್ತಾರೆ ಬಿಡು, ನಾನು ನೋಡ್ಕೋತೀನಿ ಅಂತಾಳೆ ಮೀನಾ. ಅದೆಲ್ಲ ನನಗೆ ಗೊತ್ತಿಲ್ವಾ ಅಕ್ಕ, ನಮ್ಮ ಮನೆಗೆ ನಮ್ಮ ಭಾವ ಸಿಕ್ಕಿರೋದು ನಮ್ಮ ಲಕ್ಕು. ಅಷ್ಟರಲ್ಲಿ ಕನಕಾಗೆ ಹಾಸ್ಪಿಟಲ್ನಿಂದ ಫೋನ್ ಬರುತ್ತೆ. ಅಕ್ಕ ಹಾಸ್ಪಿಟಲ್ನಿಂದ ಫೋನ್ ಬಂದಿದೆ, ನಾನು ಹೊರಡಬೇಕು ಅಂತೇಳಿ ಅಲ್ಲಿಂದ ಹೊರಡ್ತಿರ್ತಾಳೆ. ನಾನೇನಾದರೂ ಬಿಟ್ಕೊಡ್ಲಾ ಅಂತಾಳೆ ಮೀನಾ. ಅದೆಲ್ಲ ಏನು ಬೇಡ ಅಕ್ಕ, ನಾನು ಹೋಗ್ತೀನಿ ಅಂತಾಳೆ ಕನಕ. ಅಮ್ಮ, ಕನಕಾಗೆ ಇನ್ನೂ ಮದುವೆ ಆಗಲಿಲ್ಲ, ಆದರೂ ಎಷ್ಟೊಂದು ಜವಾಬ್ದಾರಿ ಇದೆ ಅಲ್ವಾ ಅಂತಾಳೆ ಮೀನಾ. ಹೌದಮ್ಮ, ಅವಳು ನಿಂತರನೇ, ಅಳಿ ಅಂದ್ರೇನೋ ತುಂಬ ಒಳ್ಳೆಯವರು, ಅದೇ ರೀತಿ ನಮ್ಮ ಕನಕಾಗೂ ಸಿಕ್ಬಿಟ್ರೆ ಸಾಕು ಅಂತಾರೆ ಕುಸುಮ. ನಾನು ದೇವರಿಗೆ ನಮಸ್ಕಾರ ಮಾಡಿ ಬರ್ತೀನಮ್ಮ ಅಂತ ಮೀನಾ ಹೇಳಿ ಹೋಗ್ತಿರುವಾಗ, ಇವತ್ತು ಪೌರ್ಣಮಿ ಪೂಜೆ ಅಲ್ವಾ, ಮಾಲೆ ಕೇಳಿದ್ರು ತೊಗೊಂಡೋಗಿ ಕೊಟ್ಬಿಡು ಅಲ್ಲೇನೆ ಅಂತ ಕುಸುಮ ಅವರು ಮಾಲೆ ಕೊಡ್ತಾರೆ. ಸರಿನಮ್ಮ, ನಾನೇ ಕೊಡ್ತೀನಿ ಕೊಡಿ ಅಂತ ತೊಗೊಂಡೋಗಿ ಮಾಲೆ ಕೊಡೋಕೆ ಹೋಗ್ತಾಳೆ. ಮೀನಾ ಒಳಗೆ ಬರ್ತಿರುವಾಗಲೇ ಎಂಟ್ರೆನ್ಸಲ್ಲೇ ಮುಗ್ರಿಸ್ತಾಳೆ. ಅದನ್ನೆಲ್ಲ ಶಕ್ತಿ ಪಡ್ಕೊಂಡಿರೋ ಒಬ್ರು ತಾಯಿ ನೋಡ್ತಾ ಕೂತಿರ್ತಾರೆ. ದೇವಸ್ಥಾನದ ಪೂಜಾರಿಗಳು ಬಾ ಮೀನಾ ಅಂತಾರೆ. ಪೌರ್ಣಮಿ ಪೂಜೆ ಇತ್ತಲ್ಲ, ಅದಕ್ಕೆ ಹೂಗೆ ಹೇಳಿದೆ ಅನ್ನೋವಾಗ ನಾನೇ ತಗೊಂಡು ಬರ್ತಿದ್ನಲ್ಲ, ನೀವ್ಯಾಕೆ ಬರೋಕೆ ಹೋದ್ರಿ ಅಂತಾಳೆ ಮೀನಾ. ಪರವಾಗಿಲ್ಲ ಬಿಡಮ್ಮ ಅಂತ ಹೂ ತಗೊಂಡು ಒಳಗಡೆ ಹೋಗ್ತಾರೆ ಅವರು. ಮೀನಾ ಆ ಕಡೆಯಿಂದ ವಾಪಸ್ ಬರಬೇಕಾದ್ರೆ ಆ ತಾಯಿ ಮೀನಾಳನ್ನ ಕರೀತಾರೆ. ಹೇಳಿ ಅಮ್ಮ, ಏನಾದರೂ ಬೇಕಾ, ಊಟ ಮಾಡ್ತೀರಾ ಅಂತ ಕೇಳ್ತಾಳೆ. ಎಂಥ ಒಳ್ಳೆ ಮನಸ್ಸು ತಾಯಿ ನಿಂದು, ನಾನು ಯಾರು ಅಂತಲೇ ಗೊತ್ತಿಲ್ಲ ನಿನಗೆ, ಆದರೂ ನನ್ನನ್ನು ಬಂದು ಏನಾದರೂ ಬೇಕಾ, ಊಟ ಮಾಡ್ತೀರಾ ಅಂತ ಕೇಳ್ತಿದೀಯಾ. ನಾನೇನನ್ನು ನಿನ್ನ ಹತ್ರ ಕೇಳಲ್ಲ ಅಮ್ಮ, ಆದರೆ ನಾನೊಂದು ಮಾತು ಹೇಳ್ತೀನಿ ಕೇಳು. ಏನು ಹೇಳಿ ಅಮ್ಮ ಅಂತಾಳೆ ಮೀನಾ. ಅಮ್ಮ ಏನಾದರೂ ಈ ಥರ ಹೇಳು ಅಂತ ಹೇಳ್ಸಿದ್ರೆ ಮಾತ್ರ ನಾನು ಇನ್ನೊಬ್ರ ಜೊತೆ ಹೇಳೋದು, ಇಲ್ಲ ಅಂದರೆ ಮುಂದೆ ನಡೆಯೋದನ್ನೆಲ್ಲ ನಾನು ಯಾರಿಗೂ ಹೇಳೋಕ್ಕಾಗಲ್ಲ ಅಮ್ಮ. ಅಮ್ಮನವ್ರನ್ನ ನೆನೆಸ್ಕೊಳ್ತಾ ಎಲ್ಲ ದೇವಸ್ಥಾನನೂ ಸುತ್ಕೊಂಡು ಬಂದಿದ್ದೀನಿ. ಇಲ್ಲಿಗೆ ಬಂದಾಗ ನಾನು ನಿನ್ನನ್ನು ನೋಡಿದೆ, ನಿನ್ನ ನೋಡಿದ ಮೇಲೆ ನನಗೊಂದು ಮಾತು ಹೇಳಬೇಕು ಅಂತ ಅನ್ನಿಸ್ತು. ಅದನ್ನು ನಿನ್ನ ಜೊತೆ ಹೇಳಬೇಕು ಅಂತ ನನಗನ್ನಿಸ್ತಿದೆ. ನಾನು ಹೇಳೋದನ್ನು ಕೇಳಿ ನೀನು ಭಯಪಡಬೇಡ. ನಿನ್ನ ಜೊತೆಗೆ ಹೇಳಿದ್ರೆ ಅದಕ್ಕೆ ಅಂತ ನೀನೇನಾದರೂ ಪರಿಹಾರ ಮಾಡ್ತೀಯಾ ಅಂತ ನಾನು ನಿನ್ನ ಜೊತೆಗೆ ಹೇಳ್ತಿದ್ದೀನಿ ಅಂತಾರೆ. ಏನು ಹೇಳಿ ಅಮ್ಮ ಅಂತಾಳೆ ಮೀನಾ. ನಿನ್ನ ಗಂಡನ ಸಮಯ ಸರಿ ಇಲ್ಲ ಅಮ್ಮ, ಯಾವುದೋ ಒಂದು ಸಮಸ್ಯೆ ನಿನ್ನ ಗಂಡನ ಕಾಲು ಸುತ್ತ ಸುತ್ತುತ್ತಾ ಇದೆ. ಕಷ್ಟದಲ್ಲಿರೋರ್ಗೆ ನೀನು ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಹಿಂದೆ ಮುಂದೆ ನೋಡದೆ ಚಿಂತೆ ಮಾಡದೆ ಸಹಾಯ ಮಾಡಿಬಿಡು. ಎಂಥ ಸಮಸ್ಯೆಯಿಂದನಾದರೂ ನಿನ್ನ ಗಂಡ ಪಾರಾಗ್ತಾನೆ.
ಅಮ್ಮ ಏನು ಹೇಳ್ತಿದ್ದೀರಮ್ಮ? ಅಯ್ಯೋ ದೇವ್ರೇ, ನಾನು ಏನಪ್ಪ ಮಾಡಲಿ ಅಂತ ಮೀನಾ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನೀನು ಅಳ್ಬೇಡಮ್ಮ ಅಂತಾರೆ ಅಯ್ಯಮ್ಮ. ಅಮ್ಮ ನನಗೇನಾದರೂ ಪರವಾಗಿಲ್ಲ, ಅವ್ರಿಗೇನು ಆಗಬಾರ್ದಮ್ಮ.
ಅದಕ್ಕೇನಮ್ಮ
ಅವರಂಥ ಗಂಡನ ನೀನು ಕೊಟ್ಟಿರೋದು, ನೀನೇನು ಒಳ್ಳೇದು ಮಾಡ್ತೀಯೋ ಅದು ನಿನ್ನ ಗಂಡನ ಕಾಪಾಡುತ್ತೆ ಅಂತಾರೆ. ನಾನೇನು ಮಾಡೋಕ್ಕಾಗುತ್ತೆ ಅಮ್ಮ ಅಂತಾಳೆ ಮೀನಾ. ಅದನ್ನಾದರೂ ಹೇಳಿ ಅಮ್ಮ, ನಾನು ಹಾಗೆ ಮಾಡ್ತೀನಿ ಅಂತಾಳೆ ಮೀನಾ. ನೀನು ನೀನಾಗೇ ಇರಮ್ಮ, ನಿನ್ನ ಗುಣ ಯಾವತ್ತೂ ಬದಲಾಗಬಾರ್ದು, ಅದೇ ನಿನ್ನ ಗಂಡನಿಗೆ ಒಳ್ಳೇದಾಗೋದು. ನಿನ್ನ ಗಂಡನಿಗೆ ಬರೋ ಕಷ್ಟಗಳನ್ನ ಕೊನೆಗಾಣಿಸೋಳು ನೀನೇ. ಕಷ್ಟದಲ್ಲಿರೋರಿಗೆ ಮನ್ಸಲ್ಲಿ ಏನು ಅಂದ್ಕೊಳ್ದೆ ಸಹಾಯ ಮಾಡು. ನೀನು ಎಲ್ರಿಗೂ ಒಳ್ಳೇದು ಮಾಡೋದ್ರಿಂದ ಯಾರಾದರೂ ಒಬ್ಬರಾದರೂ ನೀನು ಚೆನ್ನಾಗಿರು ಅಂತ ಆಶೀರ್ವಾದ ಮಾಡ್ತಾರಲ್ಲ, ಆಗ ಹಿಮಪರ್ವತದ ಥರ ನಿನ್ನ ಗಂಡಂಗೆ ಬರೋ ಆಪತ್ತು ಮಂಜಿನ ಥರ ಕರ್ಗೋಗುತ್ತೆ. ನೀವು ಹೇಳಿದ್ದು ನನಗೇನು ಅರ್ಥ ಆಗ್ತಿಲ್ಲ ಅಮ್ಮ ಅಂತಾಳೆ ಮೀನಾ. ಮುಂದೆ ನಿನಗೆ ಎಲ್ಲ ಅರ್ಥ ಆಗುತ್ತಮ್ಮ ಅಂತಾರೆ ಅವರು. ಯಾವತ್ತಿಗೂ ನೀನು ಎಲ್ಲರಿಗೂ ಒಳ್ಳೇದನ್ನು ಮಾಡು, ಒಳ್ಳೇದನ್ನು ಬಯಸು, ಅದೇ ನಿನ್ಗೆ ಒಳ್ಳೇದು ಅಂತಾರೆ. ದೇವರು ನಿಮ್ಮಿಬ್ರಿಗೂ ಒಳ್ಳೇದು ಮಾಡಲಿ, ಹೋಗ್ಬಾ ತಾಯಿ ಅಂತಾರೆ ಅವರು. ಸರಿನಮ್ಮ, ನಾನಿನ್ನು ಬರ್ತೀನಿ ಅಂತ ಮೀನಾ ಅಳ್ತಾ ಅಲ್ಲಿಂದ ಹೊರಡ್ತಾಳೆ. ಮೀನಾ ಮನೆಗೆ ಬರ್ತಾಳೆ. ಓ ನೀವು ಇಲ್ಲೇ ಇದ್ದೀರಾ ಅಂತಾಳೆ ಮೀನಾ. ಹೌದು ಮೀನಾ, ಇಲ್ಲೇ ಇದ್ದೀನಿ, ಹೊರಗಡೆ ಹೋಗಿಲ್ಲ ಇನ್ನುವೆ ಅಂತಾನೆ ಸೂರ್ಯ. ಸರಿ ನಿಮ್ಮ ಕೈ ಕೊಡಿ ಅಂತಾಳೆ. ದಾರ ಕಟ್ಟೋಕೆ ಹೋಗೋವಾಗ ಏನಿದು ಮೀನಾ ಅಂತಾನೆ ಸೂರ್ಯ. ಇದು ದೇವಸ್ಥಾನದಿಂದ ತೊಗೊಂಡು ಬಂದೆ ಅಂತಾಳೆ. ಏನಿದು ಕಲರ್ ಕಲರ್ ದಾರ ಇದೆ, ಇನ್ನೇನು ಪಿಂಕು ಬ್ಲೂ ಇದ್ಯಾವುದು ಇಲ್ವಾ ಅಂತಾನೆ ಸೂರ್ಯ. ದೇವ್ರ ವಿಷಯದಲ್ಲಿ ಈಗೆಲ್ಲ ಮಾತಾಡಬಾರ್ದು ಅಂತಾಳೆ ಮೀನಾ. ದೇವಸ್ಥಾನದಲ್ಲಿ ಹೇಳೋದು ಕೇಳಿದ್ರೆ ನನಗೆ ಭಯ ಆಗ್ತಿತ್ತು ಅಂತಾಳೆ ಮೀನಾ. ಏನು ಹೇಳಿದ್ರು, ಯಾರು ಹೇಳಿದ್ರು ಅಂತಾನೆ ಸೂರ್ಯ. ಒಬ್ರಮ್ಮ ಇದ್ರು, ಅವ್ರು ಹೇಳಿದ್ರು, ಅವರು ದೇವ್ರ ಥರ ಇದ್ರು, ಅವ್ರು ಏನು ಹೇಳಿದ್ರು ಗೊತ್ತಾ, ಅವ್ರು ಹೇಳೋದು ಕೇಳಿದ್ರೆ ನನಗೆ ಭಯ ಆಗ್ತಿತ್ತು. ಸರಿ ಏನು ಹೇಳಿದ್ರು ಅಂತಾನೆ ಸೂರ್ಯ. ನಿಮ್ಮ ಗಂಡನಿಗೆ ಸಮಯ ಸರಿ ಇಲ್ಲ, ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರು ಅಂತಾಳೆ. ಸೂರ್ಯ ನಗ್ತಾನೆ. ಯಾಕ್ರಿ ನಗ್ತಿದ್ದೀರಾ ಅಂತಾಳೆ ಮೀನಾ. ಮೀನಾ, ಸಮಸ್ಯೆ ಬರೋದು ನನಗೇನು ಹೊಸ್ತಾ? ತಿಂಗಳು, ವಾರ, ನಾಳೆ, ಇವತ್ತು ದಿನ ನನಗೆ ಹೊಸ ಹೊಸ ಸಮಸ್ಯೆಗಳು ಡಿಸೈನ್ ಡಿಸೈನ್ ಆಗಿ ಬರ್ತಾನೆ ಇರ್ತವೆ, ಹೊಸ್ದಾಗಿ ಬರೋ ಹಾಗೆ ಹೇಳ್ತಿದೀಯಲ್ಲ ಅಂತಾನೆ. ಏನೋ ತಪ್ಪಾಗಿ ನಡಿಬೋದು ಅಂತ ನನ್ನ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಅದಕ್ಕೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಈ ರಕ್ಷಾದಾರ ತೊಗೊಂಡು ಬಂದಿದ್ದೀನಿ. ಮೀನಾ, ಇದನ್ನೆಲ್ಲ ಕಟ್ಕೋಬೇಕಾ, ದೇವ್ರನ್ನೇ ನೆನೆಸ್ಕೊಂಡ್ರೆ ಸಾಕಲ್ವಾ ಅಂತ ಸೂರ್ಯ ಹೇಳ್ತಾನೆ. ಅದೆಲ್ಲ ಇಲ್ಲ, ಇದನ್ನು ಕೈ ಕಟ್ಕೊಳ್ಳಿ ಅಂತಾಳೆ ಮೀನಾ. ಹೇಳೋದನ್ನ ಕೇಳು ಮೀನಾ, ಇದೆಲ್ಲ ನನಗೆ ಬೇಡ ಅಂತಾನೆ ಸೂರ್ಯ. ಇದನ್ನೇ ಬೇಡ ಅಂತ ಹೇಳ್ತಿರೋದು ಅಂತ ಮೀನಾ ಹೇಳ್ತಾಳೆ. ಏನನ್ನ ಅಂತಾನೆ ಸೂರ್ಯ. ಕೋಪನ, ಕೋಪ ಮಾಡ್ಕೋಬಾರ್ದು ಅಂತ ಹೇಳ್ತಿರೋದು, ಎಲ್ಲಿ ಕೈ ಕೊಡಿ ಅಂತ ಕೈಗೆ ದಾರ ಕಟ್ತಾಳೆ. ಈಗೇನು ಕೋಪ ಮಾಡ್ಕೋಬಾರ್ದು ಅಷ್ಟೇ ತಾನೇ ಅಂತಾನೆ ಸೂರ್ಯ. ಕೋಪ ಮಾಡ್ಕೋಬಾರ್ದು ಅಂದರೆ ಒಂದು ಐಡಿಯಾ ಇದೆ ಅಂತಾನೆ. ಏನು ಐಡಿಯಾ ಹೇಳಿ ಅಂತಾಳೆ ಮೀನಾ. ನಾನು ಹೋಗಿ 2 ಪೆಗ್ ಹಾಕ್ಕೊಂಡು ಬಂದ್ಬಿಡ್ತೀನಿ, ಹಾಕ್ಕೊಂಡು ಬಂದು ಮನೇಲಿ ಮಲ್ಕೊಂಡ್ಬಿಡ್ತೀನಿ, ಆಗ ಕೋಪನೇ ಬರಲ್ವೇ? ಸೂರ್ಯ ಹಾಗನ್ನುವಾಗ ನಾನಿಲ್ಲಿ ಸೀರಿಯಸ್ ಆಗಿ ಏನೋ ಹೇಳ್ತಿದ್ದೀನಿ, ನಿಮಗೆ ತಮಾಷೆನಾ? ಇದು ತಮಾಷೆ ಅಲ್ಲ ಮೀನಾ, ನಾನು ಸೀರಿಯಸ್ ಆಗಿ ಹೇಳ್ತಿರೋದು. ಒಂದು ಬಾಟ್ಲು ತೊಗೊಂಡು ಹಾಕೊಂಡು ಬಂದುಬಿಟ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ, ನಾನಿಲ್ಲಿ ಮಲಗಿಬಿಡ್ತೀನಿ ಅಂತಾನೆ ಸೂರ್ಯ. ಮೀನಾಗ ಕೋಪ ಮಾಡಿಕೊಂಡು ಏನಾದರೂ ಆಗ್ಬಿಡುತ್ತೆ ನಿಮಗೆ ಅಂತ ನಾನಿಲ್ಲಿ ಭಯದಲ್ಲಿ ಒದ್ದಾಡ್ತಿದ್ದೀನಿ, ನಿಮಗೆ ಕುಡಿಯೋ ಚಿಂತೆನಾ, ಇರಿ ನಿಮಗೆ ಮಾಡ್ತೀನಿ ಅಂತ ಮೀನಾ ದಿಂಬೆತ್ಕೊಂಡು ಮೀನಾ ಸೂರ್ಯಗೆ ಹೊಡಿತಿರ್ತಾಳೆ. ಮೀನಾ ಮೀನಾ ಬೇಡ ಮೀನಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಅವನಿಗೆ ಹೊಡಿತಿರುವಾಗಲೇ ದಿಂಬು ಹೋಗಿ ಶಾಂತಿ ಮೇಲೆ ಬಿದ್ದುಬಿಡುತ್ತೆ. ಶಾಂತಿ ಮೀನಾ ಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾಳೆ. ಅತ್ತೆ ಅಂತಾಳೆ ಮೀನಾ.
ಯಾಕೋ ನಿನ್ನ ಟೈಮು ಸರಿ ಇಲ್ಲ ಮೀನಾ ಅಂತಾನೆ ಸೂರ್ಯ ಮೆಲ್ಲಗೆ. ಏನೇ ತಲೆ ತಿರುಗ್ತಿದೆ ಏನೇ, ನನಗೆ ಹೊಡೆದ್ಬಿಟ್ಟೆ, ಅಷ್ಟೊಂದು ಕೊಬ್ಬ ನಿನಗೆ? ಅತ್ತೆ ಇಲ್ಲ ಅತ್ತೆ, ಅದೇನಾಯಿತು ಅಂದರೆ ಅಂತ ಮೀನಾ ಹೇಳೋವಾಗ, ಏಯ್ ಮುಖದ ಮೇಲೆ ಹೊಡೆದ್ಬಿಟ್ಟು ಮತ್ತೆ ಮಾತಾಡ್ತೀಯಾ? ಇಲ್ಲ ಅತ್ತೆ, ಇವ್ರಿಗೆ ಹೊಡಿವಾಗ ನಿಮಗೆ ಬಿದ್ದುಬಿಡ್ತು ಅಂತಾಳೆ ಮೀನಾ. ನಾನು ಬೇಕು ಅಂತ ಈ ಥರ ಮಾಡಲಿಲ್ಲ ಅತ್ತೆ ಅನ್ನೋವಾಗ, ಸಾಕು ನಿಲ್ಸೆ, ನನ್ಗೆ ಹೊಡಿಬೇಕು ಅಂತ ತುಂಬ ದಿನದಿಂದ ಕಾಯ್ಕೊಂಡಿದ್ದೆ ಅನ್ಸುತ್ತೆ ಅಲ್ವಾ, ಈಗ ನಿನ್ನ ಆಸೆ ಈಡೇರ್ಬಿಡ್ತಾ? ಹೌದೌದು, ನಿಮ್ಗೆ ಹೊಡಿಬೇಕು ಅಂತ ಮೇಲತ್ತಿ ಕುಳ್ತಿದ್ಲು ಮೀನಾ ಅಂತಾನೆ ಸೂರ್ಯ. ಏಯ್ ನಾಟಕ ಮಾಡಬೇಡು, ಈಗಲೇ ಅವಳಿಗೆ ಕೊಬ್ಬಂದಿದೆ, ನನಗೆ ಹೊಡಿತಾಳೆ ಅಂತಾಳೆ ಶಾಂತಿ. ಇಲ್ಲ ಅತ್ತೆ, ತಮಾಷೆಗೆ ಅವ್ರಿಗೆ ಹೊಡಿತಿದ್ದೆ ಅಷ್ಟೇ ಅಂತಾಳೆ ಮೀನಾ. ಅದೇನಿದು ಈಗ ತಮಾಷೆಗೆ, ತುಂಬ ಮುಖ್ಯವಾದವ್ರು ಬರ್ತಾರೆ ಅಂತಾನೆ ಈ ಥರ ಆಡ್ತಿದ್ವಿ ಅಂತಾನೆ ಸೂರ್ಯ. ಏನೋ ತಮಾಷೆಗೆ ಅಂತಿದ್ಯಾ ಅಂತಾರೆ ರಂಗನಾಥ್ ಅವ್ರು ಬಂದು. ಶಾಂತಿ ಅವ್ರ ಹತ್ರ ಹೋಗಿ, ನೋಡಿ ಇವನು ಸಾಧಾರಣ ವ್ಯಕ್ತಿ, ತುಂಬ ಒಳ್ಳೆಯವನು ಅಂತ ಏನೇನೋ ಹೇಳ್ತಿರ್ತೀರಾ, ಸ್ವಲ್ಪನೂ ಮರ್ಯಾದೆ ಇಲ್ಲದೆ ನನ್ನ ಮುಖದ ಮೇಲೆ ಪಿಲ್ಲೋ ಎಸ್ತಿದ್ದಾರೆ, ಈ ನಿಮ್ಮ ಸೊಸೆನೇ ಆ ರೀತಿ ಮಾಡ್ತಿರೋದು ಅಂತ ಶಾಂತಿ ಹೇಳುವಾಗ ಮೀನಾ ಆ ರೀತಿ ಮಾಡಿದ್ಲ ಅಂತಾರೆ ರಂಗನಾಥ್ ಅವರು. ನಿಮಗೆ ಎಲ್ಲರೂ ಒಳ್ಳೆಯವ್ರ ಥರನೇ ಕಾಣ್ತಿರ್ತಾರೆ, ನನ್ನ ಮುಖದ ಮೇಲೆ ಪಿಲ್ಲೋ ಎಸ್ದೆ ಅಲ್ವಾ, ನಾನು ಈಗ ಅದನ್ನೇ ಮಾಡ್ತೀನಿ ಅಂತ ಶಾಂತಿ ಪಿಲ್ಲೋ ಎತ್ಕೊಂಡು ಮೀನಾ ಮೇಲೆ ಎಸೆಯೋಕೆ ಹೋಗ್ತಾಳೆ. ಏನಮ್ಮ ಮೀನಾ ಇದೆಲ್ಲ ಅಂತಾರೆ ರಂಗನಾಥ್ ಅವರು. ಸುಮ್ಮನೆ ಏನೋ ಆಟ ಆಡ್ತಿದ್ವಿ ಮಾವ ಅಂತಾಳೆ ಮೀನಾ. ಅಪ್ಪ ಏನೋ ಆಟ ಆಡ್ತಾ ಈಗ ಆಗ್ಬಿಡ್ತಪ್ಪ ಅಂತಾನೆ ಸೂರ್ಯ. ಈಗೆಂಥದ್ದು ನಿಮ್ಮ ಆಟ ಅಂತಾರೆ ರಂಗನಾಥ್ ಅವರು. ಗಂಡ ಹೆಂಡತಿ ಇಬ್ಬರಲ್ಲಿ ಯಾರು ಗುರಿ ಇಟ್ಟು ತಲೆಗುಡಿತಾರೆ ಅನ್ನೋದೇ ಈ ಆಟನಪ್ಪ ಅಂತಾನೆ ಸೂರ್ಯ. ತಮಾಷೆಗೇನೋ ಆಡ್ಕೋತಿದ್ವಿ, ಅಷ್ಟರಲ್ಲಿ ಸಕ್ಕರೆ ಬಂದರು ಅವ್ರು ಹೊಡೆದ್ಬಿಡ್ತು ಅಂತಾನೆ. ಇದೆಲ್ಲ ಒಂದು ಆಟ ನೀನು ಅಂತಾರೆ ರಂಗನಾಥ್ ಅವರು. ಏನೋ ಆಟ ಆಡ್ಕೋತಿದ್ರು ಅಂತಲ್ಲ ಬಿಡು ಶಾಂತಿ ಅಂತಾರೆ ರಂಗನಾಥ್ ಅವರು. ಅದೆಲ್ಲ ಏನೂ ಇಲ್ಲ ರೀ, ತುಂಬ ದಿನದಿಂದ ಅಂದ್ಕೊಂಡಿದ್ರು ಅನ್ಸುತ್ತೆ ಈ ಗಂಡ ಹೆಂಡತಿ ಇಬ್ರು. ನಾನು ಬರೋದನ್ನ ನೋಡಿ ನನ್ನ ಮುಖದ ಮೇಲೆ ಈ ದೆಂಬೆಸ್ಬಿಟ್ರು ಗೊತ್ತಾ ಅಂತಾಳೆ ಶಾಂತಿ. ಇದೆಲ್ಲ ಬೇಕು ಅಂತಾನೆ ಮಾಡಿರೋದು ಅನ್ನೋವಾಗ ಅದೆಲ್ಲ ಇಲ್ಲ ಅಂತ ಹೇಳಿದ್ರಲ್ವಾ ಅಂತಾರೆ ರಂಗನಾಥ್ ಅವರು. ನಾನು ಹೇಳಿದ್ರೆ ನೀವೆಲ್ಲಿ ಕೇಳ್ತೀರಾ, ಅವ್ರು ಹೇಳ್ದಾಗ ತಾನೇ ಕೇಳೋದು ಅಂತಾಳೆ ಶಾಂತಿ. ಅತ್ತೆ ನಿಮ್ಮನ್ನ ಹೊಡಿಬೇಕು ಅಂತ ನಾವು ಪಿಲ್ಲು ಎಸ್ತಿಲ್ಲ ಅಂತಾಳೆ ಮೀನಾ. ಆ ರೀತಿ ನಾವು ಅನ್ಕೊಂಡಿರ್ಲಿಲ್ಲ ಅಂತಾಳೆ ಮೀನಾ. ಹಾಗಾದ್ರೆ ಯಾವತ್ತೊಂದಿನ ಹೊಡಿಬೋದು ಅಂತ ನೀನು ಅನ್ಕೊಂಡಿದೀಯಾ? ನಾನು ಈಗ ನಿನಗೆ ಗುರಿ ಇಟ್ಟು ಹೊಡಿತೀನಿ ಕಣೆ ಅಂತ ದಿಂಬೆಸಿಯಕ್ಕೆ ಹೋಗ್ತಾಳೆ. ರಂಗನಾಥ್ ಅವರು ಬೇಡ ಶಾಂತಿ ಅಂತ ಇಟ್ಕೊಳ್ತಾರೆ. ಆದರೂ ಮೀನಾ ಮೇಲೆ ಎಸೆಯುವಾಗ ಮನೋಜ್ ರೂಮ್ ಬಾಗಿಲು ತೆಗೆದು ಹೊರಗೆ ಬರ್ತಿರ್ತಾನೆ. ಆ ಪಿಲ್ಲೋ ಸೀದಾ ಹೋಗಿ ಮನೋಜ್ ಮುಖದ ಮೇಲೆ ಬೀಳುತ್ತೆ. ಸೂರ್ಯ ಮೀನಾನ ಎಳ್ಕೊಂಡ್ಬಿಟ್ಟಿರ್ತಾನೆ. ಮನೋಜ್ ಅಂತಾಳೆ ಶಾಂತಿ, ಏನಮ್ಮ ತಲೆ ತಿಂಬಲ್ ಹೊಡಿತಿದೀಯಾ ಅಂತಾನೆ ಮನೋಜ. ಏಯ್ ಏನೋ ಮುಖಕ್ಕೆ ಪಂಚ್ ಹೊಡೆದಂಗೆ ಆಡ್ತಿದೀಯಾ ಅಂತಾನೆ ಸೂರ್ಯ. ಏಯ್ ಮೂಗ್ ಮೇಲೆ ಬಿದ್ಬಿಡ್ತು ಕಣೋ ಅಂತಾನೆ ಮನೋಜ. ಏಯ್ ನಾನು ಅವಳ ಮೇಲೆ ಎಸ್ದೆ ಕಣೋ, ಅವನು ಎಳ್ಕೊಂಡ್ಬಿಟ್ಟ ಅವಳನ್ನ ಅಂತಾಳೆ ಶಾಂತಿ. ಏನಮ್ಮ ಇದೆಲ್ಲ ಅಂತಾನೆ ಮನೋಜ. ಏಯ್ ನಾವು ಸುಮ್ಮನೆ ಆಟ ಆಡ್ತಿದ್ವಿ ಕಣೋ ತಮಾಷೆಗೆ ಅಂತಾನೆ ಸೂರ್ಯ. ಏಯ್ ಆಟ ಆಡೋದಿದ್ರೆ ಹೋಗಿ ಗ್ರೌಂಡಲ್ಲಿ ಆಡ್ರು, ಇದು ಮನೆ ಕಣೋ ಅಂತಾನೆ ಮನೋಜ. ಅಯ್ಯೋ ನೀನು ನನಗೆ ಹೇಳಿದ್ರೆ ಹೇಗೋ, ನೋಡು ಸಕ್ಕರೆ, ಆಟ ಆಡೋದಿದ್ರೆ ಗ್ರೌಂಡಲ್ಲಿ ಆಡ್ಬೇಕಂತೆ, ಇದು ಮನೆಯಂತೆ ಅಂತಾನೆ. ಇವನು ಹೇಳ್ತಿದ್ದ ನೋಡು ಅನ್ನುವಾಗ ಏಯ್, ಅವನೇನು ಹೇಳಲಿಲ್ಲ, ನೀನೇ ಎಲ್ಲ ಹೇಳ್ತಿರೋದು ಅಂತಾಳೆ ಶಾಂತಿ. ಏಯ್ ಸಾಕು ನಿಲ್ಲಿಸ್ರೋ, ಏ ಮನೋಜ ನಿನ್ನ ಕೆಲಸ ಇದೆ ಅಲ್ವಾ ಹೋಗು ಅಂತಾರೆ ರಂಗನಾಥ್ ಅವರು. ಏನೋ ಇದು ಕೈಯಲ್ಲಿ ಅಂತಾರೆ ರಂಗನಾಥ್ ಅವರು. ಅದೇನೋ ಮೀನಾ ದೇವಸ್ಥಾನಕ್ಕೆ ಹೋಗಿ ತಗೊಂಡು ಬಂದು ಕಟ್ಟಿದಾಳಪ್ಪ ಅಂತಾನೆ ಸೂರ್ಯ. ಮಾವ, ಯಾರೋ ಸ್ವಾಮಿಗಳ ಥರ ಇದ್ರು ಒಬ್ರಮ್ಮ, ಅವರು ಇವ್ರಿಗೆ ಸಮಯ ಸರಿ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ರಕ್ಷಾದಾರ ತೊಗೊಂಡು ಬಂದು ಕಟ್ಟಿದ್ದೀನಿ ಅಂತಾಳೆ. ಏನು ಇವನಿಗೆ ಸಮಯ ಸರಿಯಾಗಿಲ್ವಾ? ಇವನಿಂದಾಗಿ ಯಾರಿಗೂ ಸಮಸ್ಯೆ ಆಗದೆ ಇದ್ದರೆ ಅಷ್ಟೇ ಸಾಕು ಅಂತಾಳೆ ಶಾಂತಿ. ಏ ಶಾಂತಿ, ಇವನು ನಿನ್ನ ಮಗನೇ ತಾನೇ, ಅದನ್ನು ಮರ್ತ್ಬಿಟ್ಟಿಯಾ? ಅವಳು ಅವನಿಗೆ ಸಮಯ ಸರಿ ಇಲ್ಲ ಅಂತ ಹೇಳ್ತಿದ್ದಾಳೆ, ನಿನಗೆ ಸ್ವಲ್ಪನಾದರೂ ಆತಂಕ ಆಗಬೇಕಲ್ವೇನೆ? ಅದನ್ನೆಲ್ಲ ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಿದೀಯಲ್ಲ ಅಂತಾರೆ. ಅಯ್ಯೋ ಸಾಕು ಸುಮ್ಮನಿರಿ, ಯಾರಿಗಾದರೂ ಹೊಡೆದ್ಬಿಟ್ಟು ಬರ್ತಾನೆ, ಯಾರಿಗಾದರೂ ಏನಾದರೂ ತೊಂದರೆ ಕೊಟ್ಟು ಸಮಸ್ಯೆನ ಮನೆಗೆ ಇವನೇ ತಗೊಂಡು ಬರ್ತಾನೆ, ಇವನಿಂದ ಮತ್ತಿನ್ನೇನಾಗೋಕ್ಕೆ ಸಾಧ್ಯ ಅಂತಾಳೆ ಶಾಂತಿ. ಅತ್ತೆ, ಇವರು ಯಾರಿಗೂ ಬೇಕು ಅಂತ ತೊಂದರೆ ಕೊಡೋಕ್ಕಾಗಲ್ಲ, ಅನ್ಯಾಯ ಆಗಿದ್ರೆ ಅದನ್ನು ಕೇಳ್ತಾರೆ ಅಷ್ಟೇ, ಅದನ್ನೇ ತಪ್ಪು ತಪ್ಪಾಗಿ ಹೇಳ್ಬೇಡಿ ಅಂತಾಳೆ. ಇವನೀಗ ಯಾರ ತಟ್ಟೆಗೂ ಹೋಗಲ್ವಲ್ಲ ಬಿಡಮ್ಮ ಅಂತ ರಂಗನಾಥ್ ಅವರು ಹೇಳುವಾಗ, ಅಯ್ಯೋ ರೀ, ಸಮಯ ಸರಿಯಾಗಿಲ್ಲದೆ ಇರೋದು ಇವತ್ತಿಂದಲ್ಲ, ಇವಳನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ್ರಲ್ಲ ಅವಾಗ್ಲಿಂದನೇ ಇವನ ಸಮಯ ಸರಿಯಾಗಿಲ್ಲ ಅಂತಾಳೆ ಶಾಂತಿ. ಏನು ಅಂತ ಮಾತಾಡ್ತಿದೀಯ ಶಾಂತಿ ಅಂತಾರೆ ರಂಗನಾಥ್ ಅವರು. ಹೌದು ರೀ, ಇವಳನ್ನ ಕಟ್ಕೊಂಡು ಬಂದಾಗಿಂದನೂ ಇವನಿಗೂ ಸಮಸ್ಯೆನೇ ಈ ಮನೆಗೂ ಸಮಸ್ಯೆನೇ ಅಂತಾಳೆ. ಇದನ್ನ ತಂದು ಕೈ ಕಟ್ಬಿಟ್ರೆ ಎಲ್ಲ ಸರಿಯಾಗಿ ಬಿಡುತ್ತಾ? ಇವಳು ಇವನ ಜೊತೆ ಇರೋವರೆಗೂ ಎಲ್ಲ ಕೆಟ್ಟದ್ದೇ ನಡೀತಿರುತ್ತೆ ಅಂತಾಳೆ ಶಾಂತಿ. ಮೊದಲು ಇವನಿಗೆ ತಾಯ್ತಾ ಕಟ್ಟಿ ಇವಳನ್ನ ಇವನಿಂದ ಬೇರೆ ಮಾಡಬೇಕು, ಇವಳನ್ನ ಆಚೆ ಹಾಕಬೇಕು ಅಂತ ಶಾಂತಿ ಮನಸ್ಸಲ್ಲೇ ಅನ್ಕೋತಿರ್ತಾಳೆ. ಏನು ಅನ್ಕೋತಿದೀಯೇ ಶಾಂತಿ ಅಂತಾರೆ ರಂಗನಾಥ್ ಅವರು. ಏನೂ ಇಲ್ಲ ಅಂತ ಶಾಂತಿ ಒಳಗೋಗ್ತಾಳೆ. ಅವನಿಗೆ ಟೈಮ್ ಚೆನ್ನಾಗಿಲ್ಲ ಅಂತ ಭಯ ಪಡ್ತಿದೀಯಾ? ಶಾಂತಿ ಯಾವಾಗಲೂ ಏನೇನಾದರೂ ಮಾತಾಡ್ತಿರ್ತಾಳೆ, ಅವಳ್ದು ಇದ್ದಿದ್ದೇ ಬಿಡಮ್ಮ, ಅವನಿಗಿರೋ ಒಳ್ಳೆ ಮನಸ್ಸಿಗೆ ಅವ್ನಿಗೆ ಒಳ್ಳೇದೇ ಆಗುತ್ತೆ, ನೀನು ಭಯ ಪಡಬೇಡ. ಆಗಲ್ಲಪ್ಪ, ನನಗೇನಾದರೂ ಆಗ್ಬಿಡುತ್ತೆ ಅಂತ ಭಯ ಪಟ್ಕೊಂಡಿದ್ದಾಳೆ ಅಂತಾನೆ ಸೂರ್ಯ. ಏನೂ ಆಗಲ್ಲ ಬಿಡಮ್ಮ ಅಂತ ರಂಗನಾಥ್ ಅವರು ಅಲ್ಲಿಂದ ಹೋಗ್ತಾರೆ. ಮೀನಾ, ನೀನು ನನ್ನ ಜೊತೆ ಇರೋವರೆಗೂ ಏನೂ ಆಗಲ್ಲ, ನೀನು ಯಾಕೆ ಇಷ್ಟೊಂದು ಭಯ ಪಡ್ತಿದೀಯಾ ಅಂತ ಸೂರ್ಯ ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.